ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸಂಯುಕ್ತ ಮತ್ತು ಶೋಷಿತ ವರ್ಗಗಳ ಒಂದು ಸಂಯುಕ್ತಾಶ್ರಯದಲ್ಲಿ ಸ್ವಾಭಿಮಾನಿ ಸಮಾವೇಶ ಅಂತ ನಾವು ನಿನ್ನೆ ಒಂದು ತೀರ್ಮಾನ ನಿನ್ನೆ ಸಂಜೆ ಬಂದ್ವಿ. ಅದು ಇವತ್ತಿಂದ ಕಾರ್ಯಗತಕ್ಕೆ ಬಂದಿದೆ. ಆ ಸಮಾವೇಶವನ್ನು 5ನೇ ತಾರೀಕು ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಸರ್ಕಾರದ ಎಲ್ಲ ಸಚಿವರುಗಳು, ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, 5 ಪ್ರಮುಖವಾಗಿ 5-6 ಜಿಲ್ಲೆಯಿಂದ ನಾವು ಈ ಸಮಾವೇಶ ಮಾಡ್ತಾ ಇದೀವಿ. ನಮ್ಮ ಮಂಜಣ್ಣ ಅವ್ರು ಹೇಳಂಗೆ ನಮ್ಮ ಮೈಸೂರು ಭಾಗ ಏನಂತ ಹೇಳ್ತಾರೆ ಅಲ್ಲಿ ನಮ್ಮ ಹಾಸನ, ಚಿಕ್ಕಮಗಳೂರು, ಕೊಡಗು, ಮಂಡ್ಯ, ಮೈಸೂರು, ಚಾಮರಾಜನಗರ ಇಷ್ಟು ಜಿಲ್ಲೆಯಿಂದ ನಾವು ಈ ಸಮಾವೇಶ ಮಾಡ್ತೀವಿ. ಸುಮಾರು ಈ ಜಿಲ್ಲೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು 5 ಲಕ್ಷ ಜನವನ್ನ ನಾವು ಅಂದಾಜಿಸಿದ್ವಿ. ಅದಕ್ಕಿಂತ ಜಾಸ್ತಿ ಆಗಬೇಕು ಅಂತ ನಾವು ಅನ್ಕೊಂಡಿದ್ವಿ. ನಮ್ಮ ಜವಾಬ್ದಾರಿ ನಮ್ಮ ಜಿಲ್ಲೆ, ನಮ್ಮ ಕ್ಷೇತ್ರ. ಸುಮಾರು ನಮ್ಮ ಜಿಲ್ಲೆಯಿಂದನೇ ಸುಮಾರು 1 ಲಕ್ಷ ಜನವನ್ನ ನಾವು ಸೇರಿಸಬೇಕು ಅಂತ ನಿನ್ನೆ ತೀರ್ಮಾನ ಮಾಡ್ಕೊಂಡಿದ್ವಿ. ಅದೇ ರೀತಿ ಪ್ರತಿ ಕ್ಷೇತ್ರಕ್ಕೂ ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ರಾಜಣ್ಣ ಸಾಹೇಬರು ಒಂದು ಟಾರ್ಗೆಟ್ ಕೊಟ್ಟಿದ್ದಾರೆ, ಒಂದೊಂದು ಕ್ಷೇತ್ರದಿಂದ ಸರಿಸುಮಾರು 10-10 ಸಾವಿರ ಬರಬೇಕು ಅಂತ. ಆದ್ರೆ ವಿಶೇಷವಾಗಿ ಹೊಳೆನರಸೀಪುರ ಕ್ಷೇತ್ರಕ್ಕೆ ಸುಮಾರು 20,000 ಜನ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿದ್ದಾರೆ. ನಾವು ಆ ಎಲ್ಲ ಸಂಘಟಿತರಾಗಿ ಒಗ್ಗಟ್ಟಾಗಿ ಯಾವುದೇ ರೀತಿಯ ಬಸ್ ವ್ಯವಸ್ಥೆ ಇರ್ಬೋದು, ಎಲ್ಲ ಇತರ ವ್ಯವಸ್ಥೆಗಳನ್ನ ನಾವು ಮಾಡ್ತೀವಿ. ಯಾರು ಅನ್ಯತಾ ಭಾವಿಸಬಾರ್ದು. ಎಲ್ಲ ಒಗ್ಗಟ್ಟಾಗಿ ಈ ಸಭೆ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಸೋಣ. ಇದು ಒಂದು ಇತಿಹಾಸ ಪುಟ ಸೇರುವಂತಹ ಕಾರ್ಯಕ್ರಮ ಇದು. ಮುಂಚೆ 1900 ನಮ್ಮ ಸುರೇಶ್ ಅವ್ರು ಗೊತ್ತಿತ್ತು ಅನ್ಕೊಂತೀನಿ, ಅದೊಂದು ಸಮಾವೇಶ ಆಗಿತ್ತು, ಐದನೇ ಸಮಾವೇಶ 1900 2006ರಲ್ಲಿ ಆಗಿತ್ತು. ಅದರ ಮೀರಿಸುವಂತಹ ಸಮಾವೇಶ ಇದು 5ನೇ ತಾರೀಕು ಆಗಲಿದೆ. ಎಲ್ಲ ಒಗ್ಗಟ್ಟಾಗಿ ಮಾಡಿದಾಗ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಒಂದೇ ಏನು, ಈ ಕೋಮುವಾದಿ ಪಕ್ಷಗಳು ಎರಡು ಒಟ್ಟಿಗೆ ಸೇರಿ ಬಿಜೆಪಿ ಜೆಡಿಎಸ್ ನಮ್ಮ ಸರ್ಕಾರನ ಮತ್ತೆ ನಮ್ಮ ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳನ್ನು ಮತ್ತೆ ಉಪಮುಖ್ಯಮಂತ್ರಿಗಳನ್ನ ಏನು ಉದ್ದೇಶಪೂರ್ವಕವಾಗಿ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇಲ್ಲ ಸಲ್ಲದ ಆರೋಪ ಮಾಡಿಕೊಂಡು ಒಬ್ಬ ಶುದ್ಧ ಹಸ್ತ ಮಾನ್ಯ ಮುಖ್ಯಮಂತ್ರಿಗಳನ್ನ ಅವರು ನೇರ ನೇರವಾಗಿ ಒಂದು ತೇಜೋವಧೆ ಮಾಡ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೆ ಆ ಒಂದು ಸಂದೇಶವನ್ನ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಕೊಡುವಂತ ಕಾರ್ಯಕ್ರಮ ಇದಾಗಿದೆ. ಇದು ಯಾವುದೇ ರೀತಿಯ ರಾಜಕೀಯಕ್ಕಿಂತ ಹೆಚ್ಚಾಗಿ ಜನಾಂದೋಲನ, ಜನಕ್ಕೆ ತಿಳಿಸ್ಬೇಕು ನಾವ್ ಏನ್ ಮಾಡಿದೀವಿ ಅನ್ನೋದು. ಯಾಕಂತ ಹೇಳಿದ್ರೆ 1.5 ವರ್ಷದಲ್ಲಿ ನಾವು ಆಗಿರೋ ಸಾಧನೆ 5 ಗ್ಯಾರಂಟಿಗಳನ್ನ ಜೊತೆಗೆ ಅಭಿವೃದ್ಧಿಯನ್ನ ಒಟ್ಟಾಗಿ ಮಾಡೋದು ಅಷ್ಟು ಸುಲಭ ಅಲ್ಲ. ಅದನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದಕ್ಕೆ ನಾವು ಅನಂತ ಅಂತ ಧನ್ಯವಾದಗಳನ್ನ ಹೇಳ್ಬೇಕು. ಅಷ್ಟು ಸುಲಭವಾದಂತಹ ಕಾರ್ಯ ಅಲ್ಲ, ಆದ್ರೂ ಅವರು ಆ ವಿಷಯದಲ್ಲಿ ನಾವು ಎಲ್ಲ ಮೆಚ್ಚಬೇಕಾದಂತಹ ಕಾರ್ಯಕ್ರಮ. ನೀವೆಲ್ಲ ಒಗ್ಗಟ್ಟಾಗಿ ಮಾಡುವಂತಹ ಕೆಲಸ ನಾವೆಲ್ಲ ಮಾಡೋಣ. ಹೋಬಳಿ ಹೋಬಳಿಯಲ್ಲಿ ನಮ್ಮ ಎಲ್ಲ ನಮ್ಮ ಆಫೀಸ್ ಬೇರರ್ಸ್ ನಿಮ್ಗೆ ಕರೆ ಮಾಡ್ತಾರೆ, ಗ್ರಾಮಕ್ಕೆ ಎಷ್ಟು ವೆಹಿಕಲ್ ಬೇಕು, ಹಳೆಕೋಟೆಗೆ ಎಷ್ಟು ಬೇಕು, ಕಸ್ಬಾಗೆ ಎಷ್ಟು ಬೇಕು, ಶಾಂತಿ ನಮ್ಮ ಹಳ್ಳಿ ಮೈಸೂರಿಗೆ ಎಷ್ಟು ಬೇಕು, ನಗರಕ್ಕೆ ಎಷ್ಟು ಬೇಕು ಅಂತ. ಅದೇ ರೀತಿಯಲ್ಲಿ ಮಾಡೋಣ, ಎಲ್ಲ ಒಗ್ಗಟ್ಟಾಗಿ ಮಾಡೋಣ. ಯಾವುದೇ ರೀತಿಯ ಭೇದ ಭಾವ, ಸಣ್ಣ ಪುಟ್ಟ ಏನೇ ವ್ಯತ್ಯಾಸ ಇದ್ರು ಎಲ್ಲ ಒಗ್ಗಟ್ಟಾಗಿ ಮಾಡೋಣ ಅಂತ ಹೇಳ್ತಾ, ಜೊತೆಗೆ 5ನೇ ತಾರೀಕೊಂದು ಒಂದ್ ಕಡೆ ಅದೇ, ಎರಡನೇ ಕಡೆ ನನಗಾಗ್ಲೇ ಸುಮಾರು ಸಂಸದನಾಗಿ 6 ತಿಂಗಳಾಯ್ತು. ಆಗುವಂತ ಕೆಲಸಗಳು ಮ್ಯಾಕ್ಸಿಮಮ್ ಆಗ್ತಾ ಇದೆ. ಸಮಸ್ಯೆ ಇರೋದು ಯಾವುದು? PWD roads ಕೇಳ್ತಾ ಇದ್ರಿ, ಚರಂಡಿ ಕೇಳ್ತಾ ಇದ್ರಿ, ಮತ್ತೆ ಮನೆಗಳು ಕೇಳ್ತಾ ಇದ್ರಿ. ಅಂತ ವಿಷಯದಲ್ಲಿ ನಾನು ಉತ್ತರ ಕೊಡಿಗೆ ಆಗ್ತಿಲ್ಲ, ಯಾಕಂದ್ರೆ ಇಲ್ಲೂ ಅನುದಾನಗಳು ಇವಾಗ ಬರಬೇಕು. ಹಂತ ಹಂತವಾಗಿ ಎಲ್ಲ ಮಾಡೋಣ, ತಾಳ್ಮೆ ಇರಲಿ. ಖಂಡಿತವಾಗಿಯೂ ನಾವೆಲ್ಲ ಇವತ್ತು ತಾಳ್ಮೆ ಇದ್ದಿದ್ದಕ್ಕೆ ನೀವೆಲ್ಲ ಸಂಸದನಾಗಿ ನೋಡ್ತಿದ್ರಿ. ಇದೇ ರೀತಿ ತಾಳ್ಮೆ ಇರಲಿ. ಇಡೀ ಕ್ಷೇತ್ರದ ಅಭಿವೃದ್ಧಿಯ ಪ್ರಾಮಾಣಿಕ ಕೆಲಸ 100ಕ್ಕೆ 100 ಮಾಡ್ತೀನಿ. ಆ ಜವಾಬ್ದಾರಿ ನನ್ನ ಮೇಲಿದೆ. ಆ ಜವಾಬ್ದಾರಿಯ ನೀವು ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ಳೋ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಈ ಕಾರ್ಯಕ್ರಮದಲ್ಲಿ ಇದು ಬೇಡವಾಗಿತ್ತು. ಆದ್ರೂ ಇದು ನಾವೆಲ್ಲ ಒಟ್ಟಾಗಿ ಇವತ್ತು ಮುಖಂಡರುಗಳು ಸೇರಿದ್ರಿಂದ ಇದೊಂದು ನಾನು ಮಾತನ್ನ ಹೇಳ್ತೀನಿ. ಜೊತೆಗೆ ನಮ್ಗೆಲ್ಲ 5ನೇ ತಾರೀಕು ಇಡೀ ರಾಜ್ಯ ನಮ್ಮ ಹಾಸನ ನೋಡ್ತಾ ಇದೆ, ಇಡೀ ರಾಜ್ಯ ಇಡೀ ದೇಶ ನಮ್ಮ ಹಾಸನ ನೋಡ್ತದೆ. ಜೊತೆಗೆ ಯಾವತ್ತು ನಮ್ಮ ACC ನಮ್ಮ ರಾಹುಲ್ ಸಾಹೇಬ್ರು ಬರ್ಬೋದು, ಮತ್ತೆ ಪ್ರಿಯಾಂಕಾ ಮೇಡಮ್, ನಮ್ಮ ACC ಎಲ್ಲ ಇನ್ಚಾರ್ಜ್ ಸಹ ಅವತ್ತು ಹಾಸನಕ್ಕೆ ಬಂದಿದ್ದಾರೆ. ಎಲ್ಲ ಒಮ್ಮತವಾಗಿ ನಾವು ಜನ ಸೇರ್ಸೋಣ, ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಜೊತೆಗೆ ಎಲ್ಲರಿಗೆ ಎಲ್ಲ ಹಾಸನದವ್ರ ಚಿತ್ತ ಹೊಳೆನರಸೀಪುರದತ್ತ. ಯಾಕಂತ ಹೇಳಿದ್ರೆ ಆ ಹೊಳೆನರಸೀಪುರದಿಂದ ಎಷ್ಟು ಜನ ಬರ್ತಾರೆ ಅನ್ನೋದೇ ಅವ್ರು ಕೇಳ್ತಾರೆ, ನಾವೆಲ್ಲೋದ್ರು ನಿಮ್ಮ ಊರಿಂದ ಎಷ್ಟು ಜನ ಕರ್ಕೊಂಡ್ ಬರ್ತೀರಿ ಅಂತ. ಹಾಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ಈ ಹೆಸರು ಬಂದ್ರೆ ನನ್ಗೆ ಹೆಸರು ಬಂದಂಗಲ್ಲ, ನಿಮ್ಗೆಲ್ಲ ನಮ್ಮ ಹೊಳೆನರಸೀಪುರ ತಾಲೂಕು, ನಮ್ಮ ಹೊಳೆನರಸೀಪುರ ಕ್ಷೇತ್ರಕ್ಕೆ ಹೆಸರು ಬರುವಂತಹ ಒಂದು ಕಾರ್ಯಕ್ರಮ ಇದಾಗಿರ್ತದೆ. ಮತ್ತೆ ನಾಳೆ ನಾಡದಲ್ಲಿ ನಿಮ್ಗೆ ವೈಯಕ್ತಿಕವಾಗಿ ನಮ್ಮೆಲ್ಲ ಮುಖಂಡರುಗಳಿಗೂ ನಾನೇ ಕರೆ ಮಾಡಿ ಎಷ್ಟು ವೆಹಿಕಲ್ ಏನ್ ಬೇಕು ಅನ್ನೋದನ್ನೆಲ್ಲ ನಾನು ಕೇಳ್ಕೊಂತೀನಿ. ಇನ್ನ ಅದು ಬಿಟ್ರೆ 5ನೇ ತಾರೀಕು ಬಿಟ್ರೆ.